ವಾ ಸರೋಜ, ನನ್ ಸೊಸಿಯ ಒಂದ್ ಕಪ್ ಚಾರ ಮಾಡಿಕೊಡುವ.
ಹೋಗ್ ಬಾ ಹೊರ ದುಡ್ಯಾಕ. ಎಷ್ಟಂತ ದುಡಿಬೇಕ್ ನನ್ ಗಂಡ? ಎಷ್ಟಂತ ತಂದ್ ಹಾಕ್ಬೇಕ್ ನಿನ್ ಹೊಟ್ಟಿಗೆ? ಚಾ ಮಾಡಾಕ ಚಾಪುಡಿನೂ ಕಾಲಾಗೈತಿ, ಸಕ್ರಿನೂ ಕಾಲಾಗೈತಿ, ಮ್ಯಾಲೆ ಹಾಲೂನು ಇಲ್ಲ. ನನ್ನ ಕೈ ನೋವಾಗ್ಯಾವ. ಬಿಸಿ ರೊಟ್ಟಿ ಬೇಕಂದ್ರ ಮಾಡ್ಕೊಂಡ್ ತಿನ್ನ, ಬ್ಯಾಡ ಅಂತಂದ್ರ ತಂಗಳ್ ರೊಟ್ಟಿ ಬಿದ್ದಾಡತಾವ, ಹೋಗ್ ತಿನ್ ಹೋಗ. ಸಂಜಿಗ್ ನನ್ ಗಂಡ ದುಡ್ದು ಬರ್ತಾನ, ಬಿಸಿ ರೊಟ್ಟಿ ಮಾಡ್ಕೊಡ್ಬೇಕ್ ನಾನ.
ನೀನು ಪಲಂಗ, ನಿನ್ನ ಗಾದಿ, ನಿನ್ನ ಫೋನ ಕಾಯಕತೈತಿ, ಹೋಗ್ ಕುಂದ್ರೋಗ.
ಏನು ವಜ್ಜದ ಕೆಲಸ ಹಚ್ತಾರ ಅವ್ರು ಭಾಡ್ಯಾನ ಮಕ್ಕಳ. ಅದ್ರಾಗ ಇವತ್ತು ಸಂಜೆಗೆ ವಸ್ತು ಒಂದು ಕೆಲ್ಸಕ್ಕೆ ಹೋಗ್ಬೇಕ ನಾನು. ಸರೋಜಾ, ಏ ಕಿವಿಡಿ ಸರೋಜ, ಕಾಲ್ ತಗೋ ಒಂದ್ ಚರಿಗೆ ನೀರ ಕೊಡ, ತಗೋದಿ ಡಬ್ಬಿ.
ಐ ಬಂದ್ರಿ, ತಂದೆರಿ ನೀರ್.
ತುಂಬಾ ತಗೋ. ಸರೋಜ, ಒಂದ್ ಚರಿಗೆ ನೀರ ತುಂಬ ಕುಡಿಯಾಕ ತಗೋ.
ಕೆಲಸ ವಜ್ಜಿತ್ತ ಹಗರಿತ್ರಿ, ಹೊಟ್ಯಾಗಿನ ನೀರು ತುಳುಕ್ಲ. ಅಲ್ಲಿಲ್ಲೇ ಪೆಟ್ ಹಚ್ಕೊಳಕ್ ಹೋಗ್ಬೇಡ್ರಿ. ಹಿಂದ ಮುಂದ ನೋಡಾಕ ಯಾರು ಗತಿ ಇಲ್ರಿ ನಮಗ. ನನಗ್ ನೀ ಗತಿ, ನಿನಗ್ ನಾ ಗತಿ ಅಷ್ಟರಿ.
ನಾ ತಂದಿದ್ದ ನಾಯಿ ನನಗ ತಿರ್ಗಾಕತೈತಿ. ಏನು ಚಂದ ಹೇಳಾಕತ್ತಿ, ನಿನಗ ನಾ ಗತಿ ನನಗ ನೀ ಗತಿ ಅಂತ ಹೇಳಾಕತ್ತಿಯಲ್ಲ. ಈಗ ನನಗ ಮಾಡಾಕತ್ತೀನಿ, ನಾಳೆ ಇದ ಗತಿ ನಿನಗೂ ಬರ್ತೈತಿ.
ಏನ್ ಮಾಡ್ಕೊಳ್ರಿ ನಿಮಗ ಬಿಸಿ ಬಿಸಿದ?
ಏನ್ ಬೇಡ, ಬಿಸಿ ಚಾದಾಗ ಒಂದ್ ನಾಲ್ಕ ಚುಮ್ಮರಿ ಹಾಕೊಡ್.
ಆತೋರಿ, ಹಾಕೊಡ್ತೀನಿ.
ಒಂದು ಬಿಸಿ ರೊಟ್ಟಿ ಕೇಳಿದರ ನನ್ನ ಕೈ ನೋವಾಗ್ಯಾವು ಅಂತಾಳ. ಗಂಡಗಾದ್ರ ಎಷ್ಟು ಲಘು ಅರಿ, ಏನ್ ಬಿಸದ್ ಮಾಡ್ಕೊಡ್ರಿ ಅಂತ ಕೇಳ್ತಾಳ. ಬಸಪ್ಪ, ನಿನ್ನ ಹೆಂಡತಿಗೆ ಒಂದ್ ಕಪ್ ಚಾ ಮಾಡಿಕೊಡಂತಂದ್ರ ಸಕ್ಕರೆ ಇಲ್ಲ, ಚಾ ಪುಡಿ ಇಲ್ಲ, ಮ್ಯಾಗ ಹಾಲು ಇಲ್ಲ ಅಂತಾಳಲ್ಲ ಯಪ್ಪ. ಹೊರಗ ಹೋಗಿ ದುಡದು ಬಾ ಅಂತ ಹೇಳ್ತಾಳ ನನಗ, ದುಡ್ಯಾಕ ಹೋಗಂತ ಹೇಳ್ತಾಳ. ಬಸಪ್ಪ, ಒಂದ್ ರೊಟ್ಟಿ ಬಿಸಿಯದ್ ಹಚ್ಚಿಕೊಡಂದ್ರ ತಂಗಡ್ ರೊಟ್ಟಿ ಬಿದ್ದಾವ್ ತಿನ್ನೋಗು ಅಂತಾಳ.
ನಿನ್ನ ಅವನ ಹೆಂಗಾರ ಮುದುಕಿ ಆಯ್ತೀನಿ ಗೊತ್ತಾಗುದಿಲ್ಲ. ಹೊಸಾಗಿ ಬಂದು ಸೊಸಿಗೆ ನಿಗ್ರಹ ಮಾಡ್ತೀಯಲ್ಲಿ ಸನ್ನೆ ಕದ ಇನ್ನ ಸ್ವಲ್ಪ ನೀನ ಸಂಭಾಳ್ಸ್ಕೊಂಡ್ ಹೋಗುವ. ನೀನು ಇದ ನಮ್ಮನಿ ಕಿರಿಕಿರಿ ಮಾಡಿದ್ರ ಆಕಿ ಮನಿ ಬಿಟ್ಟು ಹೋದ್ರ ನಾ ಏನ್ ಮಾಡ್ಲಿ? ಅತ್ತ ಕೆಲ್ಸದ ಕಡೆ ನೋಡ್ಲಿ, ಆಯ್ತಾ ನಿಮ್ ಕಡೆ ನೋಡ್ಲಿ, ನಾ ಹೊರಗ ದುಡ್ಯಾಕ್ ಹೋಗ್ಲಿ, ನಿಮ್ದ ಕೇಳ್ಕೊಂಡ ಕುಂದ್ರಲಿ ನಾ ಮನ್ಯಾಗಿಲ್ಲಿ.
ಅಲ್ಲಪ್ಪ ಬಸಪ್ಪ, ಏನ್ ಕೇಳಬಾರ್ದ ಕೇಳೇನಿ, ಏನ್ ಅನ್ಬಾರ್ದ ಅಂದೇನಿ? ಅದ ಒಂದ್ ಕಪ್ ಚಾ ಅಲ್ಲ ಕೇಳಿದ್ದೆ ನಾನು. ಅವಾಗ ನಿಮ್ಮಪ್ಪನ್ ಜೋಡಿ ಸತ್ತಿದ್ನಂದ್ರ ಇದೆಲ್ಲ ಕಣ್ಣಿಲೆ ನೋಡ್ತಿರ್ಕಿಲ್ಲ ನಾನ.
ರೀ ತೋರಿ ಚುಮ್ಮರಿ ತಿನ್ರಿ.
ಐ ನಿಮ್ಮವನ ನಾಲ್ಕಕ ಹೇಳಿದ್ರ ನಾಲ್ಕಕ ತಂದೆಲ್ ನೀ ಚುಮ್ಮರಿ ಏನ್ ಒಂದೊಂದ ತಿನ್ಲಿ ಏನ?
ಚಾನ ಆಮೇಲೆ ಕುಡಿವಂತ್ರಂತ. ಅಲ್ರಿ, ದಿನಾ ಒಂದಕ್ಕೂ ನಿಗ್ರಸ್ಕೊಂತಾಳ್ರಿ. ಎಷ್ಟಂತ ಸಹಿಸ್ಕೊಳ್ದಿರಿ ನಾ? ಕಸ ಹೊಡ್ದಿರ್ತೀನ್ರಿ, ಅಲ್ಲಿ ಇಲ್ಲಿ ಅಡ್ಡಾಡ್ ಬರ್ತಾಳ, ಕಸ ನೋಡಿ ಹೊಡಿ ಬಾ ಇಲ್ಲ ಅಂತ ಎಬ್ಬಸ್ತಾಳ. ನಾನು ಕಲ್ಲವನ್ ಮನಿಗ್ ಹೋಗಿ ಕುಂದಿರ್ತಾಳ್ರಿ, ಅಲ್ಲಿಂದ ಬರ್ತಾಳ, ಬಂದ್ ನನಗ್ ಬಿಸಿ ರೊಟ್ಟಿ ಮಾಡ್ಕೊಡ ಅಂತ ಹೇಳ್ತಾಳ್ರಿ. ಮಲ್ಲವ್ ಮನಿಯಿಂದ ಬರ್ತಾಳ, ಬಿಸಿ ಬಿಸಿ ಉಪ್ಪಿಟ್ಟು ಮಾಡ್ಕೊಡ ಅಂತ ಹೇಳ್ತಾಳ. ನನಗೂ ಆಸರ ಬ್ಯಾಸರ ಇಲ್ಲೇನ್ರಿ? ನಾ ನಿಮ್ ನೋಡ್ಲು ಇನ್ನ ಅತ್ತಿ ನಿಗ್ರ ತಡ್ಕೊಳ್ಳು. ನಂಗ್ ಇದ ತರ ಆದ್ರ ನಾ ಇಲ್ಲಿ ಇಲ್ಲಂಗಿಲ್ಲ ನೋಡ್ರಿ, ನಮ್ ತವ್ರ ಮನೆಗ್ ಹೋಗ್ಬಿಡ್ತಾನ.
ಹೌದಾ ಬಂಗಾರು, ಇಷ್ಟ ದಿವ್ಸ ತಡ್ಕೊಂಡಿ, ಇನ್ನೊಂದ್ ಸ್ವಲ್ಪ ದಿವ್ಸ ಹಂಗ ಏನ್ರ ಆಗತ್ತ ಅಂತಂದ್ರ ಅನಾಥಾಶ್ರಮಕ್ ಬಿಟ್ಟು ಬಂದ್ಬಿಡುನ. ಅಯ್ಯ ನಿಂಗ್ ಹೇಳ್ದ ಮರ್ತ ನಾನು ವಸ್ತಿ ಊರ್ ಮೇಲೆ ಕೆಲ್ಸಕ್ ಹೊಂಟ ನಾನು, ನನ್ನ ಚೀಲ್ದಾಗ ಅರ್ಬಿ ತುಂಬಿಕೊಡ.
ಐ ಬರುದ ಈಗ ಬಂದಿರಿ, ಇವತ್ತೊಂದ್ ರಾತ್ರಿ ಉಳಿರಿ, ನಾಳೆ ಹೋಗವಂತ್ರಂತ.
ಏ ನಿನ್ನ ಸರ್ಕಾರ ಕೆಲಸ ನಂದ, ಕೂಲಿ ಕೆಲಸ ಮಾಡವ ನಾನು. ಮತ್ತೆ ನನ್ನ ಬದ್ಲಿ ಯಾರು ಬಂದ ಅಂತಂದ್ರ ನನ್ನ ಬಿಡಿಸಿ ಮನಿ ಕಾಯಿಸಿ ಬಿಡ್ತಾರ ಅವ್ರು. ಚೀಲ್ದಾಗ ತುಂಬ್ಕೊಂಡು ನಾನು ಅರ್ಬಿ.
ಆತ್ ತೋರಿ ಹಂಗಂದ್ರ.
ಹಾ
ತೋರಿ ಮೂರ್ ಜೋಡಿ ಅರ್ಬಿ ಹಾಕ್ಯ ನೋಡ್ರಿ, ಹುಷಾರಾಗಿ ಹೋಗ್ಬರ್ರಿ. ಮತ್ತ ಮತ್ತ ಅರ್ಬಿ ಕಳ್ಕೊಂಡ್ ಬಂದಿದ್ದೀರಿ.
ಹಾ ಹಾ ಏ ಇಲ್ಲ, ಕಳ್ಕೊಂಬರಂಗಿಲ್ಲ.
ಸರೋಜ, ಬಸಪ್ಪ ಅಲ್ವಾ ಕಾಣುವಲ್ಲ, ಎಲ್ಲ ಹೋಗ್ಯಾನ?
ನಿನಗ್ ದುಡ್ದು ಹಾಕ್ಬೇಕಲ್ಲ, ಹೋಗ್ಯಾನವ ಹೊರಗ್ ದುಡ್ಯಾಕ. ನಾನು ಒಬ್ಬಾಕಿನೇ ಇಲ್ಲಿ ಬಿಟ್ಟು ಹೋಗ್ಯಾನವ. ನೀ ಹೋಗಿರ್ತಿ ಹರ್ಗ್ಯಾಡಕ ಮನಿ ಮನಿ ಮನಿ. ನಿನಗ ಯಾರ್ ಹಾಕ್ಬೇಕು ದುಡದ? ಒಂದ್ ದುಡಿಯೋದ್ ಗೊತ್ತಿಲ್ಲ, ಬಡಿಯೋದ್ ಗೊತ್ತಿಲ್ಲ, ಕುಂದ್ ಬಿಡ್ತಿ ಮನಿ ಹಿಡದ.
ನಾ ಏನ್ ಅಂತದ್ ಹೇಳಿನಿ ಅವ್ವ ನಿನಗ? ಬಸಪ್ಪ ಎಲ್ಲಿ ಹೋಗ್ಯಾನ ಅಂತ ಕೇಳಿದ್ದೆ. ನಾನ್ ಹರ್ಗ್ಯಾಡಕ್ ಹೋಗಿ ಹೋಗಾಕತ್ತಿಲ್ ಕೆಲ್ ನಿನಕ ಹೇಳಾಕ. ನಿನ್ನಂಗ ಇಪ್ಪತ್ನಾಲ್ಕು ತಾಸು ಮೊಬೈಲ್ ಹಿಡ್ಕೊಂಡ್ ಕುಂದ್ರಾಕ ಆಗೋದಿಲ್ಲ.
ನನಗ ಮೊಬೈಲ್ ಹಿಡ್ಕೊಂಡ್ ಅಂತೀನಿ.
ಬೇಡವಾ ಯವ್ವ, ಬೇಡ ನನ್ ಸೊಸೆಯ, ಬೇಡ ಯವ್ವ, ಬೇಡ ಬೇ, ಬೇಡ ಯವ್ವ, ಬೇಡ ಬೇ. ಯಪ್ಪ, ನಿನಗ ಹಂಗೆ ಹಕ್ಕರಿಕೆ ಮಾರಿ ಬಂದ ನಿನಗ ಅಂಗಿ ಕೊಡಿಸ್ತೇನ ಅಪ್ಪ.
ಹಾ, ನಂಗೂ.
ಹಾ ಯವ್ವ,
ಈ amma ಕೈ ಹತ್ತಿರಿಗೆ ಮಾರಕ್ಕೆ amma ಆಕಿ ಹಿಂಗ್ಯಾಕ್ ಕುಂತಾಳ? ಕೇಳ್ಯಾರ ಕೇಳುವಂತಡಿ, ಪಾಪ ಮಾತಾಡ್ಸುನ್. ಯಾಕ್ ಬೇ amma ಹಿಂಗ್ಯಾಕ್ ಕುಂತಿ? ಏನಾಗೈತಿ ಅಷ್ಟ್ಯಾಕ್ ಚಿಂತೆ ಮಾಡಾಕತ್ತಿ ಬೇ amma? ಯಾಕ್ ಬೇ ಹಂಗ್ಯಾಕ್ ಕುಂತಿ?
ಏನ್ ಮಾಡಿ ಬಿಡು ಯಪ್ಪ,
ಏನಾಗೈತಿ
ಏನ್ ಆಗೇತ್ ಬಿಡಪ್ಪ, ಏನ್ ಮಾಡೋದು?
ಏನಾಗೈತಿ ಹೇಳ್ಯಾರ ಹೇಳ ಬೇ.
ಏನು ಹೇಳಿದ್ರ ನಗ್ಗೇಡ್ತಾನ ಬಾಬಾ. ನೋಡಿದನಪ್ಪ, ಇಡೀ ಜಗತ್ತ ಕಾಣುವಂತಾದ ಸೀರೆ ಐತಿದ. ಆ ನೋಡಿದನ ಸೀರೆ ನೋಡು, ಹೌದಾ? ನೋಡ ಯಪ್ಪ, ಎಂತ ಹರಕ ಸೀರೆ ನಾವು ಉಟ್ಕೊಂಡ ಕಾರ ನನ್ನ ಮೈ ಕಂಡ್ರ ಕಾಣವಲ್ದಕ್ಕ. ನನ್ನ ಮಗಗ ಹೊಸ ಚಡ್ಡಿ ತರ್ಬೇಕು, ನನ್ನ ಮಗನ ಮಕ್ಕಳು ಇನ್ನೊಬ್ಬರಿಗೆ ಕಾಣಬಾರ್ದ, ನನ್ನ ಮಗನ ಮೈ ಕಾಣಬಾರ್ದ ಅಂತೇಳಿ ನಾ ಇಂಥ ಹರಕ್ ಸೀರೆ ಉಟ್ಕೊಂಡ ಕಾರ ನನ್ನ ಮಗಗ ಚಡ್ಡಿ ತಗೊಂಡ್ ಬಂದ ಮಕ್ಕಳು ಯಾರು ನೋಡಬಾರ್ದ ಅನ್ನುವಂಗ ನಾ ಚಡ್ಡಿ ಉಡ್ತಿದ್ದೆಪ್ಪ, ಹೊಸ ಚಡ್ಡಿ ತಂದ.
ಏನ್ ಮಗ ಹೊರಗೆ ಹಾಕ್ಯಾನ?
ಏನ್ ಮಗ ಹೊರಗ ಹಾಕೋದಪ್ಪ, ಆಗಿದ್ದಾತ ಹೋಗಿದ್ದು ಹೋತ. ಹಿಂದಕ್ಕ ನಾ ಏನೇನ್ ಮಾಡೇನಲ್ಲ ಎಲ್ಲ ಹೊಳ್ಯಾಗ ಹುಂಚಿ ಅಂತ ಹೋದಂಗ ಆತ, ಎಲ್ಲ ಮರತ್ರವ್ರ. ಈಗ ತಂದೆನಲ್ಲ ಸೊಸಿ ಮಾಡ್ಕೊಂಡ್ ಬಂದೇನಲ್ಲಪ್ಪ ಮಗಗ. ಮತ್ತ ಈಗ ಅಕ್ಕಿ ಮಾತು ಕೇಳವ ತಾಯಿ ಅದಕ್ ಬೇಕ ನಮ್ಮಪ್ಪ? ತಾಯಿ ಮಾಡಿದ್ದು ಹೋತ ಏನ, ಅದಕ್ಕ ಹೆಂಡತಿ ಮಾತ್ ಕೇಳ್ಕೊಂಡ ಹೆಂಡತಿ ಬಂದಾಕೇನಂತಂದ್ರ ಎಳದ್ ರಟ್ಟಿ ಎಡದ ಎಳದ್ ಹೊರಗ್ ಹೋಗದಾಳ. ಅಲ್ಲಂಬಾರ್ದ ಅಂದಿರ್ಕಿಲ್ಲ, ಹೇಳ್ಬಾರ್ದ ಹೇಳಿರ್ಕಿಲ್ಲ, ಒಂದ ಮಾತಿಗಾಗಿ ನನ್ನ ತಂದ ಹೊರಗ್ ಹೋಗದಾಳಪ್ಪ. ಚಲೋ ಸೊಸಿನ ಮಾಡ್ಕೊಂಡ್ ಬಂದಿಟ್ಟೇನಪ್ಪ ಮನ್ಯಾಗ. ಮತ್ ಹೆಂಡತಿ ಮಾತ ಕೇಳ್ತಾನಪ್ಪ, ಮತ್ ನಂದಾರ ಅಲ್ಲಿ ಏನೈತಿ ಮನ್ಯಾಗ? ಹೊರಗ್ ಬಂದ್ ಬಿದ್ದೇನಿ, ಹೊರಗ್ ಹಾಕ್ಯಾಳ, ಇಲ್ಲಿ ಕುಂತೇನೆ ಯಪ್ಪ ನಾನ.
ಏನ್ ನಾ ಏನಾರ ಮಾತಾಡ್ಲಿ ನಿನ್ ಸೊಸಿ ಜೋಡಿ? ಅದಾನಿಲ್ ನಿನ್ನ ಮಗ ಮನ್ಯಾಗ?
ಏನ್ ಹೇಳ್ತೀಯಪ್ಪ ಮಗಗ? ಮಗನೂ ಅವನ ಸೊಸಿನೂ ಆಕೆ, ಇಬ್ರು ಅವ್ರ ಅದಾರಪ್ಪ. ಮಗನ ಮೇಲೆ ಸೊಸಿ, ಸೊಸಿ ಮೇಲೆ ಮಗ, ಇಬ್ರು ಒಂದಕ್ಕ ಗುಲ್ಸಾಡಿಕ್ಯಾರ. ನಾನು ಎಳದ್ ಹೊರಗ್ ಹೋಗದಾರ ನನ್ನ ಮಗನ.
ನಾ ಹೇಳ್ತೇನೆ ತಗೋ, ನಾ ಒಂದ್ ಸ್ವಲ್ಪ
ಯಪ್ಪ ನನಗ ಮರ್ಯಾದೆ ಕೊಟ್ಟಿಲ್ಲ, ಇನ್ ನಿನಗೇನ್ ಮರ್ಯಾದೆ ಕೊಡ್ತಾರೆ ಯಪ್ಪ ಅವ್ರ? ತಾಯಿಗೆ ಹಡದ ತಾಯಿಗೆ ಮರ್ಯಾದೆ ಕೊಟ್ಟಿಲ್ಲ, ಆ ತಂದಂತ ಸೊಸಿನೂ ಮರ್ಯಾದೆ ಕೊಟ್ಟಿಲ್ಲ, ಇನ್ ನಿನಗೇನ್ ಮರ್ಯಾದೆ ಕೊಡ್ತಾರ ಅವ್ರು?
ನಡಿವ, ನಾ ಹೇಳ್ತೇನೆ. ನಿನ್ನ ಮಗ ಅದಾನಿಲ್ಲ ಮನ್ಯಾಗ?
ಯಪ್ಪ, ನನ್ನ ಮಗ ಇಲ್ಲ, ವಸ್ತಿ ಕೆಲ್ಸದ ಮೇಲೆ ಹೋಗ್ಯಾನ ದುಡಿಯಾಕ. ಏನ ತುತ್ತು ಮಾಡಿ ಉಣಸ್ತಾಕಿ ತಾಯಿ ಮರತ ಈಗ ಮುತ್ತು ಕೊಟ್ಕೊಂತ ಬಂದಾಳಲ್ಲ ಸೊಸಿ, ಆಕಿನ ಮಗ್ಗಲ್ದಾಗ ಇಟ್ಕೊಂಡ್ ಆಕಿ ಮಾತ್ ಕೇಳ್ಕೊಂತ ಹೊಂಟಾನಪ್ಪ. ಅವ್ ಹೋದಿಂದ ಈಕ ರಟ್ಟಿ ಹಿಡದ್ ಎಳದ್ ಹೊರಗ್ ಹೋಗ್ದಾಳ. ನನ್ನ ಪಾಡಿಗೆ ನಾ ಹೊಕ್ಕೇನು ಬಾಬಾ, ನೀ ಏನ್ ಹೋಗಾಕ್ ಹೋಗ್ಬೇಡ, ನಿನ್ ಮನೆಗೆ ನೀ ಹೋಗು.
ಯವ್ವ ಯವ್ವ ಸರೋಜ, ನಮ್ಮ ಎಲ್ಲೋಗ ನೋಡಿನ?
ನಾ ಎಲ್ಲಿ ಮೋನ್ ನೋಡ್ಕೊಂಡ್ ಕುಂದ್ರಿ? ಯಾ ಮಲ್ಲವನ್ ಮನಿ ಹೋಗ್ಯಾಳ, ಮಂಜುವನ್ ಮನಿ ಹೋಗ್ಯಾಳ, ನನಗೇನ್ ಗೊತ್ತ್ರಿ? ಕಾಲ ನಿಂದ್ರಂಗಿಲ್ಲ ಮನ್ಯಾಗ, ಹೋಗ್ಬಿಟ್ಟಿರ್ತಾಳ ಎಲ್ಲಾರ. ಹೌದೌದ್, ಎಷ್ಟ್ ದುಡ್ಕೊಂಡ್ ಬಂದ್ರಿ ಈಗ?
ಬಂದರ ಬಾ, ಕುಂದ್ರ ಬಾ ಇಲ್ಲಿ. ರೇಷ್ಮೆ ಸೀರೆ ತರಾಕರ ಹೋಗುನ.
ಈಗೇನ್ ಬೇಡ, ಮುಂದಿನ ಭಾಗ ಟೂ ಒಳಗ ತಗೊಳಕ್ ಹೋಗೋಣಂತ.